ವನ್ಯಜೀವಿ ಸಂರಕ್ಷಕ ಉರಗ ರಕ್ಷಕರಿಂದ ಪ್ರತಿಭಟನೆ ಆಗ್ತಾ ಇದೆ. ಫ್ರೀಡಂ ಪಾರ್ಕಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇದು. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ನಡೀತಾ ಇರುವಂತಹ ಪ್ರತಿಭಟನೆ. ವನ್ಯಜೀವಿ ಸಂರಕ್ಷಕರ ತುರ್ತು ಪರಿಸ್ಥಿತಿ ನಿಧಿಗೆ ಆಗ್ರಹ ಕೇಳಿ ಬರ್ತಾ ಇದೆ. ನೂರಾರು ವನ್ಯಜೀವಿ ಸಂರಕ್ಷಕರು ಸೇರಿ ಉರಗ ತಜ್ಞರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ವನ್ಯಜೀವಿ ಸಂರಕ್ಷಕರು ಹಾವು ರಕ್ಷಕರಿಗೆ ವನ್ಯಜೀವಿಗಳಿಂದ ರಕ್ಷಣೆ ವೇಳೆಯಲ್ಲಿ ಆಕಸ್ಮಿಕವಾಗಿ ಸಾವನ್ನಪ್ಪಿದಾಗ ಅವರ ಕುಟುಂಬಕ್ಕೆ ಪರಿಹಾರ ನೀಡಬೇಕು ಅನ್ನುವಂಥ ಬೇಡಿಕೆ. ವನ್ಯಜೀವಿ ಸಂರಕ್ಷಕರು ಹಾವು ರಕ್ಷಕರಿಗೆ ರಕ್ಷಣೆ ವೇಳೆಯಲ್ಲಿ ವನ್ಯಜೀವಿಗಳಿಂದ ದಾಳಿಗೆ ಒಳಗಾಗಿರುವಂತಹ ಸಂದರ್ಭದಲ್ಲಿ ವೈದ್ಯಕೀಯ ವೆಚ್ಚವನ್ನು ಭರಿಸಬೇಕು. ಇನ್ನು ವನ್ಯಜೀವಿ ಸಂರಕ್ಷಕರು ಹಾವು ರಕ್ಷಕರಿಗೆ ವನ್ಯಜೀವಿಗಳಿಂದ ದಾಳಿಗೆ ಒಳಗ ದಾಳಿಗೆ ಒಳಗಾಗಿರುವಂಥ ಅವರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅನ್ನೋದು, ಅಂದರೆ ಈ ರೀತಿಯ ಬೇಡಿಕೆಗಳನ್ನಿಟ್ಟು ಇವತ್ತು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ವನ್ಯಜೀವಿ ಸಂರಕ್ಷಕರಿಗೆ ಮಾಸಿಕ ಗೌರವಧನ ಕೊಡಬೇಕು ಅನ್ನುವಂಥ ಒಂದು ಬೇಡಿಕೆ. ವನ್ಯಜೀವಿ ಸಂರಕ್ಷಕರಿಗೆ, ಉರಗ ರಕ್ಷಕರಿಗೆ ಅಧಿಕೃತವಾಗಿ ತರಬೇತಿ ಕೊಡಬೇಕು, ಕೌಶಲ್ಯ ನೀಡಿ ಸಲಕರಣೆಗಳನ್ನು ಕೊಡಬೇಕು. ವನ್ಯಜೀವಿ ಸಂರಕ್ಷಕರು ಮತ್ತು ಉರಗ ರಕ್ಷಕರಿಗೆ ಜೀವ ವಿಮೆ, ಅದರ ಜೊತೆಗೆ ಆರೋಗ್ಯ ವಿಮೆ ಮಾಡಿಸಬೇಕು ಅನ್ನೋದು, ಈ ರೀತಿಯ ಬೇಡಿಕೆಯನ್ನು ಇಟ್ಟು ಇವತ್ತು ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಆಗ್ತಾ ಇದೆ.
ಏನಕ್ಕೆ ಹೇಳ್ತಾ ಇಲ್ಲ, ಹೋರಾಟದಲ್ಲಿ ನಾವೇನಾದ್ರು ಸಣ್ಣ ಪುಟ್ಟ ತಪ್ಪುಗಳು ಮಿಸ್ಟೇಕ್ ಮಾಡಿದ್ರೆ ದಯವಿಟ್ಟು ಇಲ್ಲಿ ಬಂದು ವೇದಿಕೆಗೆ ಕೆಲವು ಜನಗಳು ಅದ್ರ ಬಗ್ಗೆ ನನ್ಗೆ ಹೇಳ್ಬೇಕು. ಏನಕ್ಕೆ ಹೇಳ್ತಾ ಇಲ್ಲ, ಹೋರಾಟದಲ್ಲಿ ನಾವೇನಾದ್ರು ಸಣ್ಣ ಪುಟ್ಟ ತಪ್ಪುಗಳು ಮಿಸ್ಟೇಕ್ ಮಾಡಿದ್ರೆ ದಯವಿಟ್ಟು ಇಲ್ಲಿ ಬಂದು ವೇದಿಕೆಗೆ ಕೆಲವು ಜನಗಳು ಅದ್ರ ಬಗ್ಗೆ ನನ್ಗೆ ಹೇಳ್ಬೇಕು. ಏನಕ್ಕೆ ಹೇಳ್ತಾ ಇಲ್ಲ, ಹೋರಾಟದಲ್ಲಿ ನಾವೇನಾದ್ರು ಸಣ್ಣ ಪುಟ್ಟ ತಪ್ಪುಗಳು ಮಿಸ್ಟೇಕ್ ಮಾಡಿದ್ರೆ ದಯವಿಟ್ಟು ಇಲ್ಲಿ ಬಂದು ವೇದಿಕೆಗೆ ಕೆಲವು ಜನಗಳು ಅದ್ರ ಬಗ್ಗೆ ನನ್ಗೆ ಹೇಳ್ಬೇಕು.